ನನ್ನ ಕವನದ ಶೀರ್ಷಿಕೆ ಬಸವಾಂತರಂಗ. ನಾವಿನ್ನೂ ಮಂಗ ಬಸವಾಂತರಂಗ, ನಾವಿನ್ನೂ ಮಂಗ ಬಸವಾಂತರಂಗ, ನೀ ಬಾರಿಸಿದೆ ಸಮಾನತೆಯ ಮೃದಂಗ, ನೀ ಬಾರಿಸಿದೆ ಸಮಾನತೆಯ ಮೃದಂಗ, ಕೇಳಿಸಿಕೊಳ್ಳದ್ದಕ್ಕೆ ಕ್ಷಮಿಸು ನಮ್ಯಾವ ಅಂಗ, ಕೇಳಿಸಿಕೊಳ್ಳದ್ದಕ್ಕೆ ಕ್ಷಮಿಸು ನಮ್ಯಾವ ಅಂಗ. ದಾಹ ದಳ್ಳುರಿಗಳ ದರ್ಪವಿಂದಿಗೂ ಜಗದಂಗ, ದಾಹ ದಳ್ಳುರಿಗಳ ದರ್ಪವಿಂದಿಗೂ ಜಗದಂಗ, ಬಸವ ಬೆಸೆಯಲಾರದ ಹುಸಿ ಹಸಿ ಮನಗಳ ನೀನೇ ಬೆಸೆವ, ಬೆಸೆಯಲಾರದ ಹುಸಿ ಹಸಿಯ ಮನಗಳ ನೀನೇ ಬೆಸೆವ, ನಮ್ಮ ಬಸವ ಒಮ್ಮೆ ಬಾಬಸವ. ಕೈಲಾಸಕ್ಕೂ ಮೇಲೆ ಕಾಯಕವನ್ನಿರಿಸಿದೆ, ಕೈಲಾಸಕ್ಕೂ ಮೇಲೆ ಕಾಯಕವನ್ನಿರಿಸಿದೆ, ಕಾಯಕವಿಂದು ಕತ್ತೆಯಲ್ಲಿ ಮಾತ್ರ ಉಳಿದಿದೆ. ಕೈಲಾಸಕ್ಕೂ ಮೇಲೆ ಕಾಯಕವಿರಿಸಿದೆ, ಕಾಯಕವಿಂದು ಕತ್ತೆಯಲ್ಲಿ ಮಾತ್ರ ಉಳಿದಿದೆ. ಮನೆಗಿಂತಲೂ ದೊಡ್ಡ ಮನ ಕಟ್ಟಿದೆ, ಮನೆಗಿಂತಲೂ ದೊಡ್ಡ ಮನ ಕಟ್ಟಿದೆ, ಮನವಿಲ್ಲದ ಮನೆಗಳಿಂದು ಜಗ ತುಂಬಿದೆ, ಮನವಿಲ್ಲದ ಮನೆಗಳಿಂದು ಜಗ ತುಂಬಿದೆ. ಸೈರಣೆಯ ಶತ್ರುತ್ವ, ಸೈರಣೆಯ ಶತ್ರುತ್ವ, ತನ್ ಬಣ್ಣಿಪ ಮಿತೃತ್ವ, ತನ್ ಬಣ್ಣಿಪ ಮಿತೃತ್ವ, ರೋಧಿಪುತಿದೆ ಪರತತ್ವ, ಹೊಡೆಗೆಡವೆ ನಿಂಗೆ ಒಮ್ಮೆ ಬಾಬಸವ. ನಾವೇಕೆ ಏರಲಾಗುತ್ತಿಲ್ಲ ನಿನ್ನೆತ್ತರ, ನಾವೇಕೆ ಏರಲಾಗುತ್ತಿಲ್ಲ ನಿನ್ನೆತ್ತರ, ಏನ್ ಮಾಡಿದರೂ ನಮ್ಮದು ನೆತ್ತರದ ವಾಂತರ, ಏನ್ ಮಾಡಿದರೂ ನಮ್ಮದು ನೆತ್ತರದ ವಾಂತರ. ಬಾ ನಿಲ್ಲಿಸು ನೀನೇ ಮನ ಗಣ ಸಮರ, ಬಾ ನಿಲ್ಲಿಸು ನೀನೇ ಮನ ಗಣ ಸಮರ, ಆಗುವ ಮೊದಲು ವಿದ್ಯೆಯ ವಿಶ್ವ ಸಂಹಾರ, ಆಗುವ ಮೊದಲು ಜಾಣರ ವಿಶ್ವ ಸಂಹಾರ. ಮುಳುಗಿ ತಮಸ್ಸಿಯಲಿ, ಮುಳುಗಿ ತಮಸ್ಸಿಯಲಿ ಪೊಳ್ಳು ಮನುಷ್ಯಲಿ, ಮುಳುಗಿ ತಮಸ್ಸಿಯಲಿ ಪೊಳ್ಳು ಮನುಷ್ಯಲಿ, ಕುಲ ಕಸಿವಿಸಿಯಲಿ ನಾವು ಸಿಲುಕಿರುವ ಬಾಬಸವ, ನಾವಿನ್ನು ಮಂಗ ಬಸವಾಂತರಂಗ. ಜಾತಿ ಮತ ಪಂಥಗಳ ಕೆಸರ ಗದ್ದೆಯಿಂದ, ಜಾತಿ ಮತ ಪಂಥಗಳ ಕೆಸರ ಗದ್ದೆಯಿಂದ, ನಾನು ನಾನೆಂದು ನಾಗರೆವ ಹೆಸರ ನಿದ್ದೆಯಿಂದ, ನಾನು ನಾನೆಂದು ನಾಗರೆವ ಹೆಸರ ನಿದ್ದೆಯಿಂದ, ಹೊರಗೆಳೆದೆಸೆ ಬಾಬಸವ ವಿವಿಧ ಹುದ್ದೆಯಿಂದ, ಹೊರಗೆಳೆದೆಸೆ ಬಾಬಸವ ವಿವಿಧ ಹುದ್ದೆಯಿಂದ, ಇನ್ನೊಮ್ಮೆ ಕಲಿಸುಬ ಬದುಕುವುದು ಶ್ರದ್ಧೆಯಿಂದ, ಇನ್ನೊಮ್ಮೆ ಕಲಿಸುಬ ಬದುಕುವುದು ಶ್ರದ್ಧೆಯಿಂದ. ಸರ್ವಾಂತರಂಗದಿ ಕುತರ್ಕ ಶಮನಿಸು, ಸರ್ವಾಂತರಂಗದಿ ಕುತರ್ಕ ಶಮನಿಸು, ಕಾಯಕ ನಾಡಿಯ ತೇಜಿಸು, ಕಾಯಕ ನಾಡಿಯ ತೇಜಿಸು, ಶರಣಾಜಲ ತುಷಾರಿಸು, ಶರಣಾಜಲ ತುಷಾರಿಸು, ಭವಬಿಂಕ ಬಿರುಬನು ಪರಿಹರಿಸು, ಭವಬಿಂಕ ಬಿರುಬನು ಪರಿಹರಿಸು, ಬಾಬಸವ ನಾವಿನ್ನು ಮಂಗ ಬಾಬಸವ. ಅವಕಾಶಕ್ಕಾಗಿ ಧನ್ಯವಾದ.
ಮಶಾಕ್ ಗೌಂಡಿಯವರು ಬಸವಾಂತರಂಗವನ್ನು ನಾವಿನ್ನೂ ಮಂಗ ಅಂದ್ರ ಅವ್ರದೊಂದು ಮಾರ್ಮಿಕವಾದ ಕವಿತೆ. ಅವ್ರು ಏನಂತಂದ್ರ, ನಾನು ಅವರ ಕವಿತೆಯನ್ನ ಕೇಳೋದು ಇವತ್ತು ಎರಡನೇ ಬಾರಿ. ತಿಕೋಟ ಸಾಹಿತ್ಯ ಸಮ್ಮೇಳನದಲ್ಲಿ ಕೂಡ ಅವರ ಕವಿತೆ ನಾನು ಕೇಳಿದ್ದೆ.
ಬೇರೆ.
ಅವ್ರದ್ದು ಏನಂದ್ರ ಸ್ಟೈಲ್, ಒಂದು ಕವಿತೆ ಹೆಂಗೆ ಓದಬೇಕು ಅನ್ನೋದನ್ನ ಅದೊಂದು ಕಾವ್ಯ ವಾಚನದಲ್ಲಿ ಅದೊಂದು ಕಲೆ ಇದೆ, ಕಲೆ. ಅವರು ಗೌಂಡಿ ಅಂತ ನಾನು ಅವ್ರ ಹೆಸರು ನನಗೆ ಅವ್ರಿಗೆ ಗೊತ್ತಿಲ್ಲ, ಪರಿಚಯ ಇಲ್ಲ.
ಎಸ್.
ಗೌಂಡಿ ಅದರ ಕವಿತೆಯನ್ನು ಕಟ್ಟುವಲ್ಲಿ ಒಬ್ಬ ಒಳ್ಳೆಯ ಕೌಶಲ್ಯಪೂರ್ಣವಾಗಿರ್ತಕ್ಕಂಥ ಗೌಂಡಿ ಅವರು. ಕಾವ್ಯ ಕಟ್ಟುವಲ್ಲಿ ಒಂದು ಒಳ್ಳೆಯ ಗೌಂಡಿ. ಅವರನ್ನ ನಮ್ಮ ಸಾಹಿತ್ಯ ಪರಿಷತ್ತು ಇವತ್ತು ಪರಿಚಯಿಸ್ತಾ ಇದೆ. ಬಹುಶಃ ಅವರು ರಾಜ್ಯ ಮಟ್ಟದಲ್ಲಿ ಬೆಳೆಯಬಲ್ಲಂತಹ ಒಂದು ಎಲ್ಲ ಅವರು ಇನ್ನಷ್ಟು ಅಭ್ಯಾಸ ಮಾಡಿದ್ರೆ ಒಂದು ಒಳ್ಳೆಯ ಕವಿತೆಯನ್ನು ನಾವಿವತ್ತ ಅವರಲ್ಲಿ ನಾನು ಅವರಲ್ಲಿ ಕಂಡೆ.